ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಮಾನ್ಯ ರಾಜ್ಯಪಾಲರಾದಂಥ ತಾವರ್ಚಂದ್ ಗೆಹ್ಲೋಟ್ ಸಾಹೇಬ್ರು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಎನ್ಕ್ವೈರಿ ಮಾಡಬೇಕು ಅಂತ ಅನ್ನೋದನ್ನ ಅವರು ಪತ್ರವನ್ನ ಇವತ್ತಿನ ದಿವಸ ಅದನ್ನ ಒಪ್ಪಿಗೆಯನ್ನ ಇವತ್ತಿನ ದಿವಸ ಸೂಚನೆಯನ್ನ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಆ ಒಂದು ಇನ್ವೆಸ್ಟಿಗೇಷನ್ ಮಾಡಕ್ಕೆ ಮುಖ್ಯಮಂತ್ರಿಗಳು ಇದನ್ನ ಇನ್ವೆಸ್ಟಿಗೇಷನ್ಗೆ ಸಹಕಾರವನ್ನ ಕೋರಿ ನಾನು ಯಾವುದೇ ರೀತಿಯಿಂದ ಇದರಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳಿ ಅವರು ಮುಂದೆ ಬಂದು ರಾಜೀನಾಮೆಯನ್ನ ಕೊಟ್ಟು ಇವತ್ತು ಅದಕ್ಕೆ ಸಹಕಾರವನ್ನ ಕೊಡಬೇಕಾಗಿತ್ತು. ಆದ್ರೆ ಕಾಂಗ್ರೆಸ್ನವರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಅವರಿಗೆ ಅಧಿಕಾರನೇ ಬಹಳ ಮುಖ್ಯ ಆಗಿದೆ. ಇದನ್ನ ಖಂಡಿಸಿ ಈಗಾಗಲೇ ನಮ್ಮೆಲ್ಲ ನಾಯಕರು ಬಹಳ ವಿವರವಾಗಿ ಇವತ್ತಿನ ದಿವಸ ಈ ಹೋರಾಟದ ಬಗ್ಗೆ ಮಾತನಾಡಿದ್ದಾರೆ. ನಾವು ಕಾಂಗ್ರೆಸ್ ಸರ್ಕಾರದ ರಾಜ್ಯದಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರದ ವಿರುದ್ಧ ಮತ್ತು ಈ ಒಂದು ಮುಖ್ಯಮಂತ್ರಿಗಳು ಇವತ್ತೇನು ರಾಜೀನಾಮೆಯನ್ನ ನೀಡಬೇಕಾಗಿತ್ತು ಅದನ್ನ ಮಾಡಬೇಕು ಅಂತ ಹೇಳಿ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಈ ಹೋರಾಟದ ಮುಖಾಂತರ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನ ಕೊಡುವಂತ ಕೆಲಸ ಇವತ್ತಿನ ದಿವಸ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಭಾರತೀಯ ಜನತಾ ಪಕ್ಷ ಕಲಬುರಗಿ ಗ್ರಾಮಾಂತರ ಜಿಲ್ಲೆ ಮತ್ತು ನಗರ ಜಿಲ್ಲೆ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ ನಮ್ಮ ಹಿರಿಯರು ವಿಧಾನ ಪರಿಷತ್ ಸದಸ್ಯರಾದಂಥ ಸುಶೀಲ್ ನಮೋಶಿ ಅವರೇ, ನಮ್ಮವರ ಇನ್ನೋರ್ವ ಮಾಜಿ ಶಾಸಕರಾದಂಥ ರಾಜ್ಕುಮಾರ್ ಪಾಟೀಲ್ ತೆನ್ನೂರ್ ಅವರೇ, ಶಾಸಕರು ಮತ್ತು ರಾಜ್ಯ ಕಾರ್ಯದರ್ಶಿಗಳಾದಂಥ ಬಸವರಾಜ ಗೋಪಿಮಠ ಅವರೇ ಮತ್ತು ಇನ್ನೋರ್ವ ನಮ್ಮ ಚಿಂಚೋಳಿ ಶಾಸಕರಾದಂಥ ಡಾಕ್ಟರ್ ಅವಿನಾಶ್ ಜಾಧವ್ ಅವರೇ, ಈಗಾಗಲೇ ಮಾತನಾಡಿರುವಂತಹ ನಮ್ಮ ದಕ್ಷಿಣ ಮತಕ್ಷೇತ್ರದ ಮಾಜಿ ಶಾಸಕರಾದಂಥ ಅಪ್ಪುಗೌಡ್ರೆ ಮತ್ತು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂತಹ ಭಾರತೀಯ ಜನತಾ ಪಕ್ಷದ ಎಲ್ಲಾ ಮುಖಂಡರೇ, ಎಲ್ಲಾ ಪದಾಧಿಕಾರಿಗಳೇ ಮತ್ತು ಭಾರತೀಯ ಜನತಾ ಪಕ್ಷದ ಗೌರವಾನ್ವಿತ ಎಲ್ಲ ಕಾರ್ಯಕರ್ತರೇ, ಸುಮಾರು ದಿನಗಳಿಂದ ರಾಜ್ಯದಲ್ಲಿ ಹಿಂದೆ ಎಂದೂ ನೋಡದಂತ ಇವತ್ತು ಸರ್ಕಾರ ನಮ್ಮ ರಾಜ್ಯದಲ್ಲಿ ತುಘಲಕ್ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಕಾರ್ಯಾಚರಣೆಯಲ್ಲಿದೆ. ನಿರಂತರವಾಗಿ ಅಧಿಕಾರಕ್ಕೆ ಬಂದ ನಂತರ ನಿರಂತರವಾಗಿ ಒಂದಾದರ ಮೇಲೆ ಒಂದು ಭ್ರಷ್ಟಾಚಾರದ ಆರೋಪಗಳು. ಇವತ್ತು ದಲಿತರ ಹಣವನ್ನು ಲೂಟಿ ಮಾಡುವಂತ ಕೆಲಸ ಆಯಿತು. ಇವತ್ತು ಸಾಕಷ್ಟು ಮಂತ್ರಿಗಳು ಭ್ರಷ್ಟಾಚಾರದಲ್ಲಿ ಇವತ್ತು ಸಿಕ್ಕಾಕೊಂಡ್ರು. ಅದರ ನಂತರ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳೇ ಇವತ್ತು ಹಗರಣ ಮಾಡಿ ಮುಡಾದಿಂದ ಇವತ್ತು 14 ಸೈಟ್ಗಳನ್ನು ಕೋಟ್ಯಾಂತರ ಬೆಲೆ ಬಾಳುವ ಸೈಟ್ಗಳನ್ನು ಇವತ್ತು ಪಡೆದುಕೊಂಡು ಇವತ್ತು ರಾಜ್ಯಕ್ಕೆ ಒಂದು ಕೆಟ್ಟ ಅಪಕೀರ್ತಿ ಅಂತ ತಂದಂತ ಅದು ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಯಾವಾಗಲೂ ಕೂಡ ಸಿದ್ದರಾಮಯ್ಯನವರು ನಾನು ಬಹಳ ಸ್ವಚ್ಛ ಆಡಳಿತ ನೀಡುವಂತ ಮುಖ್ಯಮಂತ್ರಿ, ನನಗೆ ಒಂದೂ ಕೂಡ ಕಪ್ಪು ಚುಕ್ಕೆ ಇಲ್ಲ ಅನ್ನೋ ಮಾತು ಇವತ್ತು ನಿರಂತರವಾಗಿ ಹೇಳ್ತಾ ಬರ್ತಾ ಇದ್ರು. ಅಂದ್ರೆ ಸತ್ಯ ಹರಿಶ್ಚಂದ್ರ ಆದ ನಂತರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾರಾದ್ರೂ ಸತ್ಯ ಹರಿಶ್ಚಂದ್ರ ಇದ್ರೆ ಅದು ನಾನೇ ಅಂತ ಅನ್ನೋ ಮಾತು ಇವತ್ತು ಸಿದ್ದರಾಮಯ್ಯ ಹೇಳ್ತಾ ಇದ್ರು. ಸ್ವತಃ ಸಿದ್ದರಾಮಯ್ಯನವರು ಇವತ್ತು ಮೂಡಾ ಹಗರಣದಲ್ಲಿ ಸಿಲುಕಿ ಹಾಕೊಂಡು ಅದರ ದಾಖಲೆಗಳು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮೈಸೂರುವರೆಗೆ ಪಾದಯಾತ್ರೆ ಮಾಡಿ ರಾಜ್ಯಪಾಲರು ಇವತ್ತು ಇದರಲ್ಲಿ ಭ್ರಷ್ಟಾಚಾರ ಆಗಿದ್ದು ಕಣ್ಣಿಗೆ ಕಂಡು ಬರ್ತದಂತ ಅನ್ನೋ ಮಾತು ಹೇಳಿದಾಗ ಕೂಡ ಆ ಸ್ಥಾನದಲ್ಲಿ ಮುಂದುವರಿಬೇಕಂತಂದ್ರೆ ಅವರಿಗೆ ದೇವರು ನಾಚಿಕೆ ಶರ್ಮ ಏನಾದ್ರು ಕೊಟ್ಟರೆ ಇವತ್ತು ರಾಜೀನಾಮೆ ಕೊಡ್ಬೇಕನ್ನೋ ಮಾತು ಇವತ್ತು ನಾವು ಹೇಳ್ತಾ ಇದ್ದೀವಿ ಭಾರತೀಯ ಜನತಾ ಪಕ್ಷ ವತಿಯಿಂದ. ಯಾವೊಬ್ಬ ದಲಿತ ರಾಜ್ಯಪಾಲರು ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಕಾರಬಾರ ಮಾಡ್ತಾ ಇದ್ದಾರೆ ಪಕ್ಷಾತೀತವಾಗಿ. ಅಂತ ಒಬ್ಬ ದಲಿತ ರಾಜ್ಯಪಾಲರಿಗೆ ಅವಹೇಳನಕಾರಿ ರೀತಿಯಲ್ಲಿ ಅವರ ಮಂತ್ರಿಮಂಡಲದ ಕೃಷ್ಣ ಬೈರೇಗೌಡರು, ಜಮೀರ್ ಅಹಮದ್ ಅವರು, ಡಿಸೋಜ ಅವರು, ಸ್ವತಃ DK Shivakumar ಅವರು ಆ ರಾಜ್ಯಪಾಲರನ್ನು ಅವಹೇಳನ ಮಾಡುವ ರೀತಿಯಲ್ಲಿ ಇವತ್ತು ಮಾತುಗಳು ಹೇಳ್ತಾ ಇರೋದು ಇವತ್ತು ಶೋಭೆ ತರುವಂತದಲ್ಲ. ಇದು ಭಾರತೀಯ ಜನತಾ ಪಕ್ಷ ಇವತ್ತು ಉಗ್ರವಾಗಿ ಖಂಡಿಸ್ತದೆ. ಇವತ್ತು ಸನ್ಮಾನ್ಯ ವಿಶೇಷ ಪ್ರತಿಭಟನೆ ಇವತ್ತು ರಾಜ್ಯಾದ್ಯಂತ ನಾವು ಮಾಡ್ತಾ ಇದ್ದೀವಿ. ಒಂದು ವೇಳೆ ಇವತ್ತು ಇಷ್ಟೆಲ್ಲ ಹಗರಣಗಳು ಬೆಳಕಿಗೆ ಬಂದರೂ ಕೂಡ ಸಿದ್ದರಾಮಯ್ಯನವರು ಆ ಸ್ಥಾನದಲ್ಲಿ ಮುಂದುವರಲಿಕ್ಕೆ ಅವರಿಗೆ ಯಾವುದೇ ಕೂಡ ಒಂದು ನೈತಿಕತೆ ಇಲ್ಲ, ಯಾವುದೇ ಒಂದು ಅಧಿಕಾರ ಕೂಡ ಇಲ್ಲ. ಸಿದ್ದರಾಮಯ್ಯನವರು ಶೀಘ್ರವಾಗಿ ಇವತ್ತು ರಾಜೀನಾಮೆ ಕೊಡಬೇಕು, ಕೊಟ್ಟು ಈ ರಾಜ್ಯದ ಮಾನ ಮರ್ಯಾದೆ ಸ್ವಲ್ಪ ಉಳಿಸಬೇಕನ್ನುವ ಮಾತು ಇವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು, ಎಲ್ಲ ನಾಯಕರು ಇವತ್ತು ಕಲಬುರಗಿ ಜಿಲ್ಲೆಯಿಂದ ಅವರಿಗೆ ಇವತ್ತು ನಾವು ತಿಳಿಸುವಂತ ಕೆಲಸ ಇವತ್ತು ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಮಾಡ್ತಾ ಇದ್ದೀವಿ. ಒಂದು ವೇಳೆ ರಾಜೀನಾಮೆ ಕೊಡದೇ ಇದ್ರೆ, ನಮ್ಮ ರಾಜ್ಯಪಾಲರನ್ನ ಅವಮಾನ ಮಾಡೋದು ನಿಲ್ಲಿಸದೇ ಇದ್ರೆ ಇಡೀ ಇನ್ನೂ ಕೂಡ ಭಾರತೀಯ ಜನತಾ ಪಕ್ಷ ಬರೋ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಂತ ಅನ್ನೋ ಮಾತನ್ನು ಸಂದರ್ಭದಲ್ಲಿ ಹೇಳುತ್ತಾ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅಂದರೆ ಈ ಒಂದು ಹೋರಾಟದಲ್ಲಿ.